ಹಾಯ್ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾವೀಗ ಸೋನ್ಮಾರ್ಗ್ ಇದ್ದೀವಿ. ಒಳ್ಳೆ ಬ್ಯೂಟಿಫುಲ್ ವ್ಯೂಸ್ ಇಲ್ಲಿ ನಮ್ಗೆ ಸಿಗ್ತಾ ಇದೆ. ನೀವು ಬನ್ನಿ. ಈಗ ಇಲ್ಲಿ ಸ್ನೋಫಾಲ್ ಇಲ್ಲ, ಸ್ನೋಫಾಲ್.
ಒಂದು 2 ಡೇಸ್ ನಂತರ ಇಲ್ಲಿ ಸ್ನೋಫಾಲ್ ಬೀಳ್ತಾ ಇದೆ. ನೀವು ಬರ್ಲಿಕ್ಕೆ ಪ್ಲಾನ್ ಮಾಡೋದಾದ್ರೆ ಇವತ್ತೇ ಇಳಿ ಆಯ್ತಾ ಮನೆಯಿಂದ.
ಬೇಗ ಬನ್ನಿ, ಬೇಗ ಬನ್ನಿ, ಯಾರು ಮಿಸ್ ಮಾಡಬೇಡಿ. ಈಗ ನಾವು ಸೋನ್ಮಾರ್ಗ್
ಉಲ್ಕತ್ ಅಲ್ಲಿಯ ಹಾಕಿರಲ್ಲ ಮಾತ್ರ.
ಒಂದು ವಿಡಿಯೋಗೆ 100 ರೂಪಾಯಿ. ಅಲ್ಲಿ ವಿಡಿಯೋ ಮಾಡಿ. ಕ್ಯಾಮ್ರಾ.
ಹಸಿ ತಲಪ್ರ ತಲಪ್ರ.
ಒಂದು ಗುಡ್ಡ ಗುಡ್ಡ ಮಾಡ್ತಾ ಇದ್ವಿ, ಗುಡ್ಡ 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 ಯಾರು ಚಕ್ಕೆ.
Kashmir ಇದೊಡ್ಲ പേരെന്തില്ല?
ಸೋನ್ಮಾರ್ಗ್.
ಸೋನಮಾರ್ಗ್.
ಸೋನಮಾರ್ಗ್ ತಗೆ ನೋಕ ಇದಾಕ್ರಿ.
ಅಮ್ಮ.
ಯಬ್ಬಾ, ಕೈ ಕೈ ಬಿಟ್ಲಾ.
ಆ ಸೋನಮಾರ್ಗ್, Kashmir ಸೋನಮಾರ್ಗ್.
ಯಬ್ಬೋ. ಹೆಂಗಿದೆ? ಇಷ್ಟ ಆಗಿಲ್ಲ. आओ भाई, आओ, इधर आओ, इधर आओ.
ಅದೆಲ್ಲ ಜಾಸ್ತಿ ಅಲ್ಲೇ ಬೇಡ ಕರ್ಪುಂಡು ಕಾದು ಬಂಗಾರ.
ಚಕ್ಕೆ ಬತ್ತಲ.
ಹಾಯ್ ಗೈಸ್, ನಾವೀಗ ಕುದುರೆಯಲ್ಲಿ ಹೋಗ್ತಾ ಇದ್ದೀವಿ. ನಮಗೆ ಕುದುರೆ 600 ರೂಪಾಯಿಗೆ ಸಿಕ್ತು. ಅಲ್ಲಿ ಬರುವಾಗ ಎಲ್ಲರೂ ಸ್ವಲ್ಪ ಚಿಂತಿಸಬೇಕು, ಯಾಕೆಂದರೆ ಅವರು 4,000, 3,000 ಹೇಳ್ತಾರೆ. ಯಾರು ಆ ರೇಟಿಗೆ ಹೋಗಬೇಡಿ, ಸ್ವಲ್ಪ ಚರ್ಚೆ ಮಾಡಿ, ಚರ್ಚೆ ಮಾಡಿ, ಚರ್ಚೆ ಮಾಡಿ. ನಾವೀಗ 600 ರೂಪಾಯಿಗೆ ಮಾಡಿ ಈಗ ಕುದುರೆಯಲ್ಲಿ ಹೋಗ್ತಾ ಇದ್ದೇವೆ. ನೋಡಿ ಕುದುರೆ, ಕುದುರೆ. ಯಾರು ಮಿಸ್ ಮಾಡಬೇಡಿ. ಪೆಹಲ್ಗಾಮ್ ಬಂದರೆ ನೀವು ಕುದುರೆಯಲ್ಲಿ, ಹಾರ್ಸಲ್ಲಿ ಹೋಗಲೇಬೇಕು. ಯಾವ ಅಲ್ಲಿ ಇದು ಓಡ್ದಾಗೆಲ್ಲ ಬೈದು ಇದೆಲ್ಲ ಹೊಡೆದಾಗ ಹೊಡ್ತಿತ್ತಲ್ಲ. ಅಡ್ಡಿ ಬೇಸ್ ಅಡ್ಡಿ. ಹಾಕಿರ್ಲ. ಹಾಯ್ ಗೈಸ್, ಹಾಗೆ ಬಂದು ಒಂದು ಮೇಲಕ್ಕೆ ಬಂದಿದ್ದೇವೆ. ಇದು ಹೋಗುತ್ತೆ, ಹೋಗ್ತಾ ಇಲ್ಲ. ಬೇಗ ಹೋಗಪ್ಪ, ಬೇಗ ಹೋಗು. ಜಲ್ದಿ ಚಲೋ, ಜಲ್ದಿ ಚಲೋ. ಹೆಂಗಿದೆ ಅಮ್ಮ ಟ್ರಿಪ್? ಹಾರ್ಸ್ ಇದೆ ಹೆಂಗಿದೆ? ಚೆನ್ನಾಗಿದೆಯಾ? क्या भाई, चलो भाई, चलो. ಕೆಳಗೆ ಹೋಗ್ತಾ ಇರ್ತೇವೆ. ಯಲ್ಲ ಯಲ್ಲ ಯಲ್ಲ.
ಬಂದು ಬಂದು ಎಲ್ಲಿಗೆ ಒಂದು ತಲುಪಿದ್ದೀವಿ, ಗೊತ್ತಿಲ್ಲ ಎಲ್ಲಿಗೆ ಅಂತ. ಹಾ, ಇಲ್ಲಿಗೆ ಯಾರು miss ಮಾಡಬೇಡಿ, ಎಲ್ಲರೂ ಬನ್ನಿ. ಇಲ್ಲ ಇಲ್ಲ. ಅಲ್ಲ, ಶೂ ನೋಕ್ರ ಇದು പണി കിട്ടിയാന്ന്. ഇപ്പൊ എടുത്തത് ഈ ഊരിൽ പോന്നേ നമുക്കറിയില്ല.